ಹಾಕೊಂಡಿದ್ದೀನಿ.
ಬಾಕ್ಸ್ ದೊಡ್ಡವ್ರ ಅಲ್ಲಿ ಇತ್ತಲ್ಲ, ಅಲ್ಲಿ ಬ್ಯಾಗಲ್ಲಿ ಎಲ್ಲ ಸ್ವಲ್ಪ ನೋಡಬೇಕಲ್ಲ.
ಈ ಪಾರಿ ಗೆತ್ಸಮನೆ ಅಂತ ಒಂದು ಹಾಡು. ಅಂದು ಕಲ್ವಾರಿಯಲ್ಲಿ ಪ್ರೀತಿಯ ರಕ್ಷಕನು.
ಸುಮ್ಮನೆ ಒಂದು ಸಬ್ಜೆಕ್ಟು, ಒಂದು ಪೆನ್ಸಿಲ್ ಒಂದು ಸ್ವಲ್ಪ ಇದೆ ಬಾಕ್ಸಲ್ಲಿ.
ಪೆನ್ಸಿಲ್ ಪೆನ್ಸಿಲ್ ಅಲ್ಲಿ ಹೊರಗಡೆ ಬಾಕ್ಸ್ ಐತಲ್ಲ ಅಲ್ಲಿ.
ಪೆನ್ಸಿಲ್ ಎಲ್ಲಿದಲ್ಲ, ಅಲ್ಲಿ ಕೆಳಗಡೆ. ಆಮೇಲೆ ಆಯಿತಾ?
ಅದು ಕಲ್ವಾರಿ ಪ್ರೀತಿಯ ರಕ್ಷಕನು ಬಾರಿಸಲ್ಪಟ್ಟು ತೂಕಾಡುವ. ಅದು ಕಲ್ವಾರಿಯಲ್ಲಿ ಪ್ರೀತಿಯ ರಕ್ಷಕನು ಬಾರಿಸಲ್ಪಟ್ಟು ತೂಕಾಡುವ, ಬಾರಿಸಲ್ಪಟ್ಟು ತೂಕಾಡುವ. ಆ ಯೇಸುವಿಗೆ ರೂಪವಿಲ್ಲ, ಸೌಂದರ್ಯವಿಲ್ಲ, ರೂಪವಿಲ್ಲ, ಸೌಂದರ್ಯವಿಲ್ಲ, ಆರೋಪ ಮಾಡಿದ ನನ್ನನ್ನು ರಕ್ಷಿಸಲು. ರೂಪವಿಲ್ಲ, ಸೌಂದರ್ಯವಿಲ್ಲ, ಆರೋಪದ ನನ್ನನ್ನು ರಕ್ಷಿಸಿದನು. ಅವನಿಂದೆಗಳು ಅದನ್ನು ಹೋಗ್ತಿದ್ದೇನೆ, ಶತ ಸಾವಿರದಲ್ಲಿ ಸುಂದರವದನೆ. ಅವನಿಂದೆಗಳು ಅದನ್ನು ಹೋಗ್ತಿದನು, 10,000ದಲ್ಲಿ ಸುಂದರವದನು. ಅದು ಕಲ್ವಾರಲ್ಲಿ ಪ್ರೀತಿಯ ರಕ್ಷಕನು ಬಾರಿಸಲ್ಪಟ್ಟು ಕಾಡುವ. ತಲೆಯಲ್ಲಿ ಮುಳ್ಳು ಕಿರೀಟವನ್ನು ಹೊಂದಿದ್ದಾನೆ, ಕಾಲುಗಳಲ್ಲಿ ಮೊಳೆಗಳನ್ನು ಕಡವರು. ಇಂಥ ರಕ್ತವನ್ನು ಸುರಿಸಿ ನನಗಾಗಿ ಆತನು ಆ ಸಿಲುಬೆಯಲ್ಲಿ ನೇತಾಡಿದರು. ಮುಳ್ಳು ಕಿರೀಟವು ಕೆಂಪಂಗಿ ಧರಿಸಿ, ಕಾಲುಗಾರದಲ್ಲಿ ಮೊಳೆಗಳು ಕಡದು. ಮುಳ್ಳು ಕಿರೀಟವು ಕೆಂಪಂಗಿ ಧರಿಸಿ, ಕಾಲು ಕರದಲ್ಲಿ ಮೊಳೆಗಳು ಜಡೆದು ರಕ್ತ ಸುರಿಸುದ ತೂಕಾಡುವ ಹೀನ ಮರಣವನ್ನು ತೂಕಡಿಸಿ ಅದು ಕಲ್ವಾರಲ್ಲಿ ರಕ್ಷಕ ಪಾರಿಸಲ್ಪಟ್ಟು ತೂಕಾಡುವ, ಪಾರಿಸಲ್ಪಟ್ಟು ತೂಕಾಡುವ. ಲೇಲುಯಾ. ಸೌಂದರ್ಯವಿಲ್ಲ, ತುಂಬ ಅಳು ಬರ್ತಾ ಇದೆ. ಯೇಸು ಸ್ವಾಮಿ ಥರ ಸುಂದರವಾದ ಒಂದು ವ್ಯಕ್ತಿ ಇಲ್ವಂತೆ. ಅಷ್ಟೊಂದು ಸುಂದರವಾಗಿರಂತೆ. ಅವರು 7 ಅಡಿ ಹೈಟ್ ಎಷ್ಟು? 7 ಅಡಿ ಸುಂದರವಾಗಿದ್ದರು. ಆದರೆ ಸಿಲುಬೆಯಲ್ಲಿ ನೇತಾಡುವಾಗ ಎಲ್ಲ ಕಾಕರಿಸಿ ಹೋದರು. ಅಂತ ಸುಂದರವು ಅವ್ರ ಮುಖದಲ್ಲಿ ಇಲ್ಲ. ಒಂದು ಸೈತಾನ ಥರ ಕಾಣಲ್ಪಟ್ಟರು. ಏನಕ್ಕೆ? ನಮ್ಮ ನಿಮ್ಮ ಪಾಡುಗಳಿಂದ. ರೋಮರ 5:12, ರೋಮರ ಇದಕ್ಕೆ ಬರೆದ ಪತ್ರ 5:12 ಒಂದು ಇಂಟ್ರಡಕ್ಷನ್ ಕೊಟ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಹೋಗ್ತೀನಿ. ಅದರಿಂದ ನನಗೆ ಮಾತ್ರ ಸ್ವಲ್ಪ ಟೈಮ್ ಜಾಸ್ತಿ ಬರುತ್ತೆ. ರೋಮರ 5:12 ಓದಿ.
ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು,
ಒಬ್ಬ ಮನುಷ್ಯನಿಂದಲೇ ಪಾಪವು, ಸಾರಿ ಇನ್ನೊಂದ್ಸರಿ, ಒಬ್ಬ ಮನುಷ್ಯನಿಂದಲೇ ಪಾಪವು,
ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು.
ಪಾಪದಿಂದ ಮರಣವು ಲೋಕದಲ್ಲಿ ಸೇರಿತು. ಆಮೇಲೆ ಅಷ್ಟೇನೆ. ಅದೇ ಥರ ಆಮೇಲೆ 6ನೇದು, ಇದು 13ನೇದು,
ಎಲ್ಲರೂ ಪಾಪ ಮಾಡಿದ್ದರಿಂದ
ಎಲ್ಲರೂ ಪಾಪ ಮಾಡಿರೋದ್ರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು.
ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು.
ಒಂದು ನಿಮಿಷ, ಒಬ್ಬ ವ್ಯಕ್ತಿ ಪಾಪ ಮಾಡಿರೋದ್ರಿಂದ ಮರಣ ಅನ್ನೋದು ಭೂಮಿಯಲ್ಲಿ ಬಂತು. ಮರಣ ಕೊಡಕ್ಕೆ ಅಲ್ವಾ ದೇವರು ಬಂದಿದ್ದು. 60 ವಯಸ್ಸು 50 ವಯಸ್ಸು ಸತ್ತೋಗ್ತಾರಲ್ಲ ಇವಾಗ, ಆ ಥರ ದೇವರ ಚಿತ್ತವೇ ಅಲ್ಲ. ಎಲ್ಲರೂ ಸಾವಿರಾರು ವರ್ಷ ಬಾಳ್ಬೇಕು. ನೋಡಿ, ಪಾಪ ಮಾಡಿದ್ರು ಆದಾಮನು ಎಷ್ಟು ವರ್ಷ ಬಾಳ್ದ ಗೊತ್ತಾ? 930 ವರ್ಷ ಬಾಳ್ದ. ಚಪ್ಪಾಳೆ ತಟ್ಟಿ. ಶಾಪ ಕೊಟ್ಟಿರೋದು ದೇವರು, ಶಾಪ ಕೊಟ್ಟಿರೋದನ್ನು ಅವರು ಕರುಣಿಸುವ ದೇವರಾಗಿರೋದ್ರಿಂದ 930 ವರ್ಷ ಬಾಳ್ದ.
7 8 ತಲೆ 10 ತಲೆ ತನಕ ನೋಡ್ದ ಅವನು. ಅಷ್ಟೊಂದು ಅವನು ಅಷ್ಟು ದೇವರು. ಆದರೆ ಮರಣ ಅನ್ನೋದು ಬಂತು. ಆದರೆ ತನ್ನ ರಕ್ತದಿಂದ ಯೇಸು ಸ್ವಾಮಿ ಸಿಲುಬೆ ಕೇರುತ್ತಾ ಎರಡನೇ ಆದಾಮನು ಅಂತ ಹೆಸರು. ಯೇಸುಗೆ ಏನ್ ಹೆಸರು? ಎರಡನೇ ಆದಾಮನು. ಅವರ ಮೂಲಕ ಈ ಭೂಮಿಯಲ್ಲಿ ಏನ್ ಬಂತು? ನಿತ್ಯ ಜೀವವು ಬಂತು. ಹಲ್ಲೆಲೂಯಾ. ನಿಮಗೂ ನಮಗೂ ನಿತ್ಯ ಜೀವ ಉಂಟು. ನೀವು ತಪ್ಪು ತಿಳ್ಕೊಬೇಡಿ. ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಮೊದಲನೇ ಆದಾಮಿಗೆ ಏನ್ ಶಾಪ ಕೊಟ್ಟರು ಅದು ನಮಗೂ ನೆರವೇರುತ್ತೆ. ಅವನಿಗೆ 930 ಕೊಟ್ಟರು, ಆದ್ರೆ ಇವಾಗ ನಮಗೆ 60, ಮ್ಯಾಕ್ಸಿಮಮ್ 70. ಇಲ್ಲ ಅಂದ್ರೆ ಕೆಲವರು 100 ವಯಸ್ಸು ಇರ್ತಾರೆ, 60 ಪರವಾಗಿಲ್ಲ. ಆದ್ರೂ ಪಾಡುಗಳು ಬೈಬಲಲ್ಲಿ ಕೊಟ್ಟಿದೆ 80 ವಯಸ್ಸು ಮೇಲೆ ಆ ಒಂದು ಪಾಡುಗಳು ಕಣ್ಣೀರು. 80 ವಯಸ್ಸು ಮೇಲೆ ಇರೋ ವ್ಯಕ್ತಿ ಯಾರನ್ನು ನೋಡಿದ್ದೀರಾ? ಅವ್ರ ಹತ್ರ ಕೇಳಿ, ನನಗೆ ಯಾಕಪ್ಪ ದೇವರು ತಂದುಕೊಂಡಿಲ್ಲ ಅಂತಾರೆ. ಈ ಭೂಮಿಯಲ್ಲಿ ಇರಕ್ಕೆ ಇಷ್ಟ ಇಲ್ಲ, ಕಾಲು ನೋವು, ಮಂಡಿ ನೋವು, ಅದು ಇದು ಅಂತ ಹೇಳ್ತಾ ಇರ್ತಾರೆ. ಜೀರ್ಣ ಆಗಲ್ಲ, ಗಂಜಿ ಕುಡಿಯೋಕ್ಕಾಗಲ್ಲ. ಅದಕ್ಕೆ ಯೇಸು ಹೇಳ್ತಾರೆ, ಕಣ್ಣೀರು ಕಷ್ಟಗಳು ನಿಮಗೆ, ಆದರೆ ಈ ತರ ಇದ್ದು ಹಾಗೂ ನಮಗೆ 100 ವಯಸ್ಸು ಕೊಟ್ಬಿಟ್ರು, ಕಣ್ಣೀರಿಂದನೂ ಪರವಾಗಿಲ್ಲ. ಆದ್ರೆ ಯೇಸು ಸ್ವಾಮಿ ನಿತ್ಯ ಜೀವವನ್ನು ನನಗೋಸ್ಕರ ಕೊಡೋಕ್ಕೋಸ್ಕರ ಪರಲೋಕವನ್ನು ಬಿಟ್ಟು ಭೂಮಿಗೆ ಬಂದು ಪಾಪ ಶಿಲುಬೆಯಾದ ಅದು ಶಾಪ ಕೇಡು ಹೊಂದಿರುವ ಶಿಲುಬೆ ಮೇಲೆ ಕೇವಲವಾಗಿ ಅವ್ರನ್ನ ಉಗಿಸ್ಕೊಳ್ಳೋದಂತೆ ಅವರು ತಮ್ಮ ಶರೀರವನ್ನು ಅವರು ದೇವರಿಗಾಗಿ ಅರ್ಪಣೆ ಮಾಡಿದ್ರು. ಹಲ್ಲೆಲೂಯಾ. ನೀವು ನಾವು ಈಗ ಕೂಡ ಪಾಪ ಮಾಡಿದ್ರೆ ಅವ್ರನ್ನ ಸಿಲುಬೆ ಕೇರಿಸ್ತಾ ಇದೀವಿ ಅಂತ ನಾವು. ಆವತ್ತು ಅವ್ರು ಮಾಡಿದ್ರು, ಆದ್ರೆ ಈಗ ನಾವು ದೇವರಿಗೆ ಇಷ್ಟವಿಲ್ಲದ ವಿಷಯಗಳು ಏನಾದ್ರು ಮಾಡಿದ್ರೆ ಮತ್ತೆ ಸಿಲುಬೆ ಕೇರಿಸೋ ತರ ಆಗುತ್ತೆ. ಹಲ್ಲೆಲೂಯಾ. ನೋಡಿ, ಇನ್ನೊಂದು 1 ಪೇತ್ರು 2:22, 1 ಪೇತ್ರು 2:22 ಅವರೇ ಹೇಳ್ತಾರೆ ನೋಡಿ.
அவர் பாவம்
ಅವರು ನೀವು ಓದಿ.
ಆತನು ಯಾವ ಪಾಪವನ್ನು
ಆತನು ಯಾವ ಪಾಪವನ್ನು ಮಾಡಲಿಲ್ಲ.
ಮಾಡಲಿಲ್ಲ.
ಸಾಕು, ಚಪ್ಪಾಳೆ ತನ್ನ. ಹಲ್ಲೆಲೂಯಾ. ಇನ್ನೇನ್ ಬೇಕು? ಪಾಪಿಗೆ ದಂಡನೆ ಬೇಕಪ್ಪ. ಯಾವ ಪಾಪವೂ ಮಾಡಿಲ್ಲ ಅಂತ ಸಾಕ್ಷಿ ಹೇಳ್ತಾರೆ ಪ್ರತಿಯೊಬ್ಬರು. ಅಲ್ಲಿ ಪಿಲಾತನು ಅಂತ ಒಬ್ಬ ಇದ್ದಲ್ಲ ಅರಸನು, ಅವನೇ ಹೇಳ್ತಾನೆ, ಇವ್ರನ್ನ ವಿಚಾರಿಸಿ ನೋಡದೆ ನಿಮ್ಮ ಯೇಸು ಯೂದ ವಂಶದಿಂದ ಬಂದಿರುವ, ನಿಮ್ಮ ಜಾತಿ ವಂಶದಲ್ಲಿ ಬಂದಿರೋರು ಒಳ್ಳೆ ಪರಿಶುದ್ಧ ದೇವರು, ಅವರಲ್ಲಿ ಒಂದು ಕೊರತೆನೂ ನಾನು ಕಂಡಿಲ್ಲ. ನೀವು ಕೋಪ ಮಾಡಿಕೊಳ್ಳೋದ್ರಿಂದ ಸಿಲುಬೆ ಕೇರ್ಸಕ್ಕೆ ಅವ್ರನ್ನ ನಾನು ನಿಮ್ಮ ಕರಕ್ಕೆ ಒಪ್ಪಿಸಿ, ನಿಮ್ಮ ಇಷ್ಟ ಪ್ರಕಾರ ಏನ್ ಶಿಕ್ಷೆ ಬೇಕಾದ್ರೆ ಕೊಟ್ಕೋ, ಆದ್ರೆ ಈ ಶಾಪವು ಪಾಪವು ನನ್ನ ಮೇಲೆ ಬರಲ್ಲ ಅಂತ ಒಂದು ನೀರಲ್ಲಿ ಕೈ ತೊಳೆದು ಬಿಟ್ಬಿಟ್ಟ. ನನಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ ಅಂತ. ಅವಾಗ ಅವ್ರು ಏನ್ ಹೇಳಿದ್ರು ಗೊತ್ತಾ? ಈ ಶಾಪವು ನಮ್ಮ ಮೇಲೇನು ನಮ್ಮ ಮಕ್ಕಳ ಮೇಲೂ ಇರ್ಲಿ ಅಂದ. ಅದೇನಾಯ್ತು ಗೊತ್ತಾ?
ಒಂದು 105 ವರ್ಷದ ಹಿಂದೆ ಹಿಟ್ಲರ್ ಅಂತ ಒಬ್ಬ ಬಂದ. ಯಾರ್ಯಾರು ಯೇಸು ಸ್ವಾಮಿ ಜಾತಿ ಯೂದ ಜಾತಿಯಲ್ಲಿ ಬಂದ್ರು ಅವರೆಲ್ಲ ಸಾಯಿಸಿದ್ರ. ಅವನು 1,30,000-20,000 ಜನ ಸಾಯಿಸ್ಬಿಟ್ಟ ಅವನು ಗನ್ ತಗೊಂಡು. ಯಾಕೆಂದ್ರೆ ಆವಾಗ ಶಾಪ ಎಲ್ಲ ನಮ್ಮ ಮೇಲೆ ಇರ್ಲಿಲ್ಲ ನೋಡಿ, ಅದು ಹಾಗೇ ನಿಜವಾಗಿ ಬಂತು. ಅಲ್ಲೆಲೂಯ, ದೇವ್ರ ನಾಮಿಗೆ ಸ್ತೋತ್ರ. ಇವರಲ್ಲಿ ಯಾವ ಪಾಪವೂ ಇಲ್ಲ. ಅದೇ ತರ 1 ಯೋಹಾನ 3:5, 1 ಯೋಹಾನ 3:5 ಓದನ. ಯೋಹಾನನು ಅದೇ ತರ ಹೇಳ್ತಾನೆ,
ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನೆಂಬುದು ನಿಮಗೆ ಗೊತ್ತಾಗಿದೆ.
ಪಾಪಗಳನ್ನು ಅದಕ್ಕಾಗಿ ಕ್ರಿಸ್ತನು ಆಮೇನ್ ಆತನಲ್ಲಿ ಪಾಪವಿಲ್ಲ, ಆತನಲ್ಲಿ ನೆಲೆಗೊಂಡ್ರವನು ಪಾಪ ಮಾಡದೇ ಇಲ್ಲ.
ಆತನಲ್ಲಿ ಪಾಪವಿಲ್ಲ. ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು.
ಅಲೆಲೂಯ. ನೀವು ಯೇಸುವಲ್ಲಿ ನೆಲೆಗೊಂಡಿದ್ದೀರಾ? ಹಾಗಾದ್ರೆ ಯಾವ ತರ ಇರ್ತೀರಿ? ಪಾಪವೇ ಮಾಡದೇ ಇರುವ ವ್ಯಕ್ತಿಯಾಗಿರ್ತೀರಿ. ಅಲೆಲೂಯ. ಪಾಪ ಮಾಡಿದ್ರೆ ಸೈತಾನ ಮಕ್ಕಳು, ಪಾಪವೇ ಮಾಡಿಲ್ಲ ಅಂದ್ರೆ ಯೇಸುವಿನ ಪ್ರಜೆಗಳು. ಅವ್ರು ಯೇಸು ಏನ್ ಹೇಳ್ತಾರೆ? ನನ್ನ ಮಕ್ಕಳು ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ರಾಜ ಅಂದ್ರೆ ನಮ್ಮನ್ನು ತಲೆಯಲ್ಲಿ ತಟ್ಟಿ ಕೆಳಗಡೆನೇ ಕೂರಿಸ್ತಾನೆ. ಯೇಸು ನನಗೆ ಸಮವಾಗಿ ಕೂರಿಸ್ತಾನೆ. ಈಗ ಪರಲೋಕದಲ್ಲಿ ನನ್ನ ಬಲಕಡೆ ನೀವು ಕೂತಿರ್ತೀರಿ. ನೀವು ಬಲಕಡೆ ಕೂರ್ಸೋದು, ಅರಸರು ಯಾರು ಬಲಕಡೆ ಬಿಡೋದಿಲ್ಲ, ಎಡಕಡೆ ಬೇಕಾದ್ರೆ ಬಿಡ್ತಾರೆ. ಕೆಲವರು ಹೇಳ್ತಾರೆ ಇವರು ನನ್ನ ಬಲಕೈ ತರ ಇವರು ಅಂತ. ಯಾಕೆಂದ್ರೆ ನಾನು ಹೇಳಿದಲ್ಲ ಅವ್ರು ಮಾಡ್ತಾರೆ ಅಂತ. ಯೇಸು ನಮ್ಮನ್ನು ತನ್ನ ಮಕ್ಕಳಾಗಿ ಪ್ರಜೆಗಳಾಗಿ ಪರಲೋಕದಲ್ಲಿ ಕೂರಿಸ್ತಾರೆ. ಹಲ್ಲೆಲೂಯಾ. ಆಮೇಲೆ ಯೇಸು ಸ್ವಾಮಿಗೆ ತನ್ನ ತಂದೆ ಮಾಡಿರುವ ಒಂದು ಕರ್ತವ್ಯ ಏನು ಅಂದ್ರೆ, ಲೂಕನಿಗೆ ಬರೆದ ಸುವಾರ್ತೆ 24ರಲ್ಲಿ 46-47 ಓದಿ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಮೊದಲನೇ ವಾಕ್ಯಕ್ಕೆ ನಾನು ಬರ್ತೀನಿ.
ಲೂಕ.
ಒಂದು ಕಾಲ್ ಅವರ್ ಇಂಟ್ರಡಕ್ಷನ್ ತಗೊಂಡಿದ್ದೀನಿ ನಾನು.
ಎಷ್ಟು?
46-47, ಲೂಕನು 24.
ಕ್ರಿಸ್ತನು ಶ್ರಮೆಪಟ್ಟು ಸತ್ತು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬರುವನೆಂತಲೂ ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬ ಮಾತು
ಕ್ರಿಸ್ತನು ಸಮಯಪಟ್ಟು ಸತ್ತು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬರುವನಂತನು ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕು ಅನ್ನೋದ ಮಾತು
ಯೆರೂಸಲೇಮು ಮೊದಲುಗೊಂಡು ಸಮಸ್ತ ದೇಶದವರೆಗೂ ಆತನ ಹೆಸರಿನಲ್ಲಿ ಸಾರಲ್ಪಡುವುದೆಂತಲೂ ಬರೆದದೆ.
ಯೆರೂಸಲೇಮ್ ಮೊದಲು ಸಮಸ್ತ ದೇಶವರೆಗೂ ಆತನ ಹೆಸರಿನಲ್ಲಿ. ಆಮೇನ್, ಹಲ್ಲೆಲೂಯಾ. ಕ್ರಿಸ್ತು ನಮಗಾಗಿ ಪಾಡುಗಳು ಅನುಭವಿಸಲೇಬೇಕು. ಮಾನಿಡ ಜಾತಿಗಳೆಲ್ಲ ಪಾಪಿಗಳು, ಅವ್ರ ಚಿಂತೆಗೆಲ್ಲ ಪಾಪವು. ಎಂತ ಪರಿಶುದ್ಧನಾದ್ರೂ ದುಡ್ಡಿಗೆ ಆಸೆ ಪಡೆದವನು ಯಾರಾದ್ರೂ ಇದ್ದೀರಾ? ದುಡ್ಡು ಎಷ್ಟು ಕೊಟ್ಟರು ಸಾಕು ಅಂತ ಹೇಳ್ತೀರಾ ಯಾರಾದ್ರೂ?
ಎಷ್ಟು ಲಕ್ಷ ಕೊಡ್ತೀನಿ ಸಾಕ? ಕೋಟ್ಯಾಂತರ ರೂಪಾಯಿ ಕೊಡ್ತೀನಿ, ಒಂದು ಮನೆ ಕೊಡ್ತೀನಿ, ಹೊಲ ಕೊಡ್ತೀನಿ ಸಾಕ? ನೋಡಿ, ಮಕ್ಕಳಿಗೆ ಮನುಷ್ಯರಿಗೆ ಎಷ್ಟು ಕೊಟ್ಟರು ಸಾಕಾಗದೆ ಒಂದು ದೊಡ್ಡ ವಿಷಯ ಹಣಕಾಸು. ಎಲ್ಲ ಇವಾಗ ನಾವು ದುಡಿಯೋದೆಲ್ಲ ಹಣಕಾಸುಗೋಸ್ಕರ. ಯೇಸು ಸ್ವಾಮಿ ನಮ್ಮ ಪಾಪಕ್ಕಾಗಿ ಪಾಡುಗಳನ್ನು ಅನುಭವಿಸಲೇಬೇಕು, ಅವರು ಎಲ್ಲರದನ್ನು ಉಗ್ಗಿಸ್ಕೊಳ್ಳಬೇಕು, ಆ ಈನ ಸಿಲುಬೆಯಲ್ಲಿ ನೇತಾಡಬೇಕು, ಕಷ್ಟಪಡಬೇಕು. 3 ಗಂಟೆ ಸಮಯ ನೇತಾಡ್ತಾ ಇದ್ರಲ್ಲಿ ನೋಡಿ, ಕೆಳಗಡೆ ಸಪೋರ್ಟ್ ಇಲ್ಲ. ಇವಾಗ ನಾನು ನಿಂತಿದ್ದೀನಿ ಪ್ಲಾಟ್ಫಾರ್ಮ್ ಅಲ್ಲಿ, ಕೆಳಗೆ ಬರೀ ಆಣಿಯಲ್ಲಿ ನಾನು ನೇತಾಡ್ಬೇಕಾದ್ರೆ ಆಗತ್ತಾ? ಅದು ಗೀಚ್ಕೊಂಡು ಹಾಗೇ ಬರುತ್ತೆ. ಎಷ್ಟು ವೆಯ್ಟ್ ಇದೆಯೋ ಅಷ್ಟಕ್ಕೆ ಹರ್ಕೊಂಡು ಬರುತ್ತೆ. ಇಲ್ಲಿ ಮೊಳೆ ಹೊಡೆದ್ರೆ ಹೀಗೆ ಹರ್ಕೊಂಡು ಬರುತ್ತೆ ನಮ್ಮ ವೆಯ್ಟಿಗೆ. ಕೈಯಲ್ಲಿ ಇಲ್ಲಿ ಆಣಿ ಹೊಡೆದ್ರೆ ಇಲ್ಲಿಂದ ಹೀಗೆ ಹರ್ಕೊಂಡು ಬರುತ್ತೆ. ಕೊನೆಗೆ ಅವರು ಬಿದ್ದೋಗ್ತಾರೆ, ಬೀಳಕ್ ಬಿಡೋದಿಲ್ಲ ಅವರು. ಅದಕ್ಕೆ ಇಲ್ಲಿ ಹಗ್ಗ ಹಾಕಿ ಕಟ್ಟಿರ್ತಾರೆ. ಅವನು ಎಲ್ಲ ರಕ್ತವನ್ನು ಸುರಿಸ್ಬೇಕು ಸಿಲುಬೆಯಲ್ಲಿ ಇರೋನು. ಇಲ್ಲಿ ಹಗ್ಗ ಹಾಕಿ ಕಟ್ಬಿಟ್ಟು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಆಮೇಲೆ ಈ ಮೊಳೆಯಲ್ಲೇ ನೇತಾಡಬೇಕು. ಯೇಸುಸ್ವಾಮಿಗೆ ಎಷ್ಟೊಂದು ಏಟುಗಳು, ಅಷ್ಟಲ್ಲೂ ಅವರಿದ್ದು ತನ್ನ ಕಡೇ ತೊಟ್ಟು ರಕ್ತದಂಗ ನಿಮಗೂ ನಮಗಾಗಿ ಕೊಟ್ಟರು. ಅಲೆಲೂಯ. ಪರಿಶುದ್ಧ ರಕ್ತವು ನನಗಾಗಿ ಸುರಿಸಿದ್ರು. ಎಷ್ಟು ಜನಕ್ಕೆ ಅರ್ಥವಾಯಿತು? ಅಲೆಲೂಯ. ಯೇಸು ಈ ಭೂಮಿಗೆ ಬಂದಿದ್ದ ಉದ್ದೇಶ ಇದೇನೆ, ಮಾನವ ಜಾತಿಗೆ ನಾನು ನನ್ನ ಪ್ರಾಣವನ್ನು ಕೊಟ್ಟು ನನ್ನ ನೋಡಿ. ಈ ಯೇಸು ಸ್ವಾಮಿಗೆ ಗೊತ್ತಾ ಒಂದು ವಿಷಯ, ನೀವು ಅವ್ರ ಮೇಲೆ ನಂಬಿಕೆ ಇಟ್ರೆ ನೀವು ಪಾಸ್. ಅಲೆಲೂಯ. ಕೆಲವು ಸ್ಕೂಲಲ್ಲಿ ನೀವು 30 ಮಾರ್ಕ್ ತಗೊಂಡ್ರೆ ಪಾಸ್ ಅಂತಾರೆ ಗಣಿತದಲ್ಲಿ. ಹೇಗೆ ಯಾರಮ್ಮ ಕೂಗೋದು? ಆಂಟಿ ಆಂಟಿ, ಯಾರಾದ್ರೂ ಹೋಗ್ರಿ, ಒಂದು ಯಾರೋ ಆಂಟಿಯಿಂದ ಕೂಗ್ತಾರೆ, ಕರೀರಿ. ಒಂದು ನೀನ್ ಬೇಡ, ನೀನು ಹೋಗ್ಬೇಡ, ಅವನು ನೀನು ಕೂತ್ಕೊ. ಮಕ್ಕಳು ನೋಡಿ, ಏನು ಹೇಳಕ್ ಬಂದೆಲ್ಲ. ಯೇಸು ಸ್ವಾಮಿ ನಮ್ಮ ಹತ್ರ ಏನು ಎದುರು ನೋಡ್ತಾರೆ ಅಂದ್ರೆ, ನನ್ನ ಮೇಲೆ ನಂಬಿಕೆ ಇಡ್ರಿ, ಅಷ್ಟೇ ಸಾಕು. ಅಲ್ಲೆಲೂಯ. ಬೇರೆಯವ್ರ ನೀವು ಕೂದಲು ಕೊಡು, ಅದು ಕೊಡು, ಇದು ಕೊಡು, ಉರುಳು ಸೇವೆ ಮಾಡು, ಅದೆಲ್ಲ ಬೇಕಾಗಿಲ್ಲ. 101 ಮೆಟ್ಲು ಹತ್ಬೇಕಂತೆ ಕೆಲವು ದೇವಸ್ಥಾನದಲ್ಲಿ, ನೋಡಿದ್ದೀರಾ? ಹೆಂಗಾಗತ್ತೆ? ಇವಾಗ ಹತ್ತುತ್ತೀರಾ ನೀವು? ಆಂಟಿ ಹತ್ತಕ್ಕಾಗತ್ತಾ? ಇಲ್ಲಿ ಹತ್ತಿ ಬರೋದಕ್ಕೇನೆ ಅವರು ಹಿಂಗೆ ಹಿಂಗೆ ಬರ್ತಾ ಇರ್ತಾರೆ. ಇನ್ನು ನನಗೆ ಇನ್ನೂ ವಯಸ್ಸಾಯ್ತು ಅಂದ್ರೆ ಅಷ್ಟೇ ಸಾಕಪ್ಪ ಅಂತ. ಆದರೆ 92 ವಯಸ್ಸಲ್ಲಿ ಒಂದು ಅಂಕಲು ಕೋಲು ಉಳ್ಕೊಂಡು ಬಂದ್ರಲ್ಲ, ಅಷ್ಟೇ ಲಾಸ್ಟ್ ಅವರು. ಅದಕ್ಕೆ ಮೇಲೆ ಅವ್ರು ಇರೋಕ್ಕಾಗಲಿಲ್ಲ. ನಾನು 100 ವಯಸ್ಸು ತನಕ ಇರ್ತೀನೋ ಇಲ್ವೋ ಗೊತ್ತಿಲ್ವಲ್ಲ ಅಂದರು. ಹೇಳಿ ಒಂದು ವಾರದಲ್ಲಿ ಅವ್ರು ಹೋಗ್ಬಿಟ್ರು. ಆದರೆ ಕಡೆಯದಾಗ ಇಲ್ಲಿಂದ ಇಲ್ಲಿ ಹತ್ತಕ್ಕಾಗಲಿಲ್ಲ ಅವರಿಗೆ. ಅಷ್ಟು ಮೆಟ್ಲು ಹತ್ತಿರೋರು ಇಲ್ಲಿ ಒಂದು 2 ಮೆಟ್ಲು ಹತ್ತಕ್ಕಾಗಲಿಲ್ಲ, ತುಂಬ ಕಷ್ಟ ಆಗಿದೆ ಅಂತ ಹೇಳಿದ್ರು. ಆದರೆ ವಯಸ್ಸಾಗಿದೆ, ದೇವರು ಏನು ಗೊತ್ತಾ, ಎಲ್ಲ ಮಾನಿಟರ್ಗೆ ಹಣಕಾಸು, ಎಲ್ಲರಿಗೂ ಹಣಕಾಸು ತುಂಬ ಇಷ್ಟವಾಗುತ್ತೆ. ಅದರಿಂದ ದೇವ್ರ ಮೇಲೆ ನೀವು ಪ್ರೀತಿ ಇಟ್ಟು, ಯೇಸುವೇ ನೀನೇ ನನ್ನ ದೇವರು, ನೀನೇ ನನಗೆ ಯಜಮಾನರು, ಇಷ್ಟೇ ನೀವು ಹೇಳಿ ನಿಮ್ಮ ಪಾಪವನ್ನು ಅರಿಕೆ ಮಾಡಿ, ಇನ್ನು ಮುಂದೆ ನಾನು ಪಾಪ ಮಾಡದೆ ಒಳ್ಳೆ ಮನುಷ್ಯನಾಗಿ ಜೀವಿಸ್ತೀನಿ ಅಂತ ಇಷ್ಟೇ ಹೇಳಿದ್ರೆ ಸಾಕು, ನೀವು ಪಾಠದಲ್ಲಿ ಪಾಸ್. ಅಲೆಲೂಯ. ಜೀಸಸ್ ಸ್ನಾನ ಪಡೆದ್ರೆ ಇನ್ನೊಂದು 25 ಮಾರ್ಕ್ ತಗೊಳ್ಳಿ ನೀವು. ಅಲೆಲೂಯ.
75 ಮಾರ್ಕ್ ತಗೊಂಡ್ರಿ. ಆಮೇಲೆ ನೀವು ದೇವ್ರ ಕೈ ಸ್ವಾರ್ಥೆಯನ್ನು ಸಾರಿದ್ರೆ ಇನ್ನೊಂದು 10 ಮಾರ್ಕ್ ಎಕ್ಸ್ಟ್ರಾ ಕೊಡ್ತಾರೆ. ಕಡೆಯದಂಗ ಒಳ್ಳೆಯವನಾಗಿ ಬಾಳಿದ್ರೆ ನಿತ್ಯ ಜೀವವನ್ನೇ ನಾವು ಪಡಿತೀವಿ. ಅಲ್ಲಿ ಸಾವು ಇಲ್ಲ, ಕಷ್ಟವಿಲ್ಲ, ಎಂಥ ವಿಧ ಜಗಳಗಳು ಇಲ್ಲ. ಪರಲೋಕದಲ್ಲಿ ಯೇಸು ಸ್ವಾಮಿ ಜೊತೆಗೆ ಯಾವುದು ಬೇಕು ನೀವು ಬಾಳ್ಬೇಕು ಅಂತ ಯೇಸು ಸ್ವಾಮಿ ಜೊತೆಗೆ ಬಾಳೋದು ಇಷ್ಟನಾ, ಭೂಮಿಯಲ್ಲಿ ಕಷ್ಟಪಡೋದು ಇಷ್ಟನಾ? ಯೇಸು ಸ್ವಾಮಿ ಜೊತೆಗೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ ಸ್ತುತಿ ಉಂಟಾಗಲಿ. ಈಗ ಮೊದಲನೇ ವಾಕ್ಯಕ್ಕೆ ಹೋಗ್ತೀನಿ ನಾನು, ಒಂದು 5 ನಿಮಿಷ ಅಲ್ಲಿ ಮುಗಿಸ್ಬಿಡ್ತೀನಿ. ದೇವರ ನಾಮ ಸ್ತೋತ್ರ. ಹಲ್ಲೆಲೂಯಾ. ಮೊದಲನೇ ವಾಕ್ಯಕ್ಕೆ ಹೆಡ್ಡಿಂಗ್ ಕೊಟ್ಟೆ. ಏನು ಹೆಡ್ಡಿಂಗ್ ಅದು? ಏನು ಹೆಡ್ಡಿಂಗ್ ಕೊಟ್ಟೆ ನಾನು? ಕ್ಷಮಿಸುವ ಮಾತು. ದೇವರು ಕ್ಷಮಿಸುವ ತಂದೆಯಾಗಿದ್ದರು. ಯಾರಾದರೂ ನಿಮಗೆ ವಿರೋಧವಾಗಿ ಕೆಲಸ ಮಾಡಿದ್ರೆ ಕ್ಷಮಿಸ್ತೀರಾ? ಕ್ಷಮಿಸ್ತೀರಾ? ಬೈದ್ರೆ ಕೋಪ ಬರಲ್ವಾ? ಮತ್ತೆ ಸುಮ್ಮನೆ ಇದ್ರೆ ಬಿಟ್ಬಿಡ್ತೀರಾ? ಬೈದ್ರೆ, ಕೆಟ್ಟ ಮಾತಲ್ಲಿ ಬೈದ್ರೆ, ನಿಮ್ ಕೆನ್ನೆಗೆ ಹೊಡೆದು ಬಿಟ್ರೆ, ಏಸು ಏನ್ ಹೇಳಿದ್ರು? ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ಹೊಡೀರಿ ಅಂದ್ರ ಏನ್ ಹೇಳಿದ್ರು? ಕ್ಷಮಿಸ್ಬಿಟ್ಟು ಈ ಕೆನ್ನವನ್ನು ತೋರಿಸಿದೆ, ಇಲ್ಲೂ ಒಂದು ಇದೆ ಕೊಡು, ಆ ಥರ ಹೇಳ್ಬೇಕಂತ ಯೇಸು ಸ್ವಾಮಿ ಹೇಳಿದ್ದು. ಅವಾಗ ಸಮ ಆಗತ್ತೆ, ಎರಡು ಕಡೆ ನೋವು ಕರೆಕ್ಟ್ ಆಗುತ್ತಲ್ಲ. ಒಂದೇ ಕಡೆ ಇದ್ರೆ ಕಷ್ಟ, ಎರಡು ಕಡೆ ನೋವು. ಯೇಸು ಸ್ವಾಮಿ ಎಂತ ಒಳ್ಳೆ ದೇವರು, ಒಂದು ಕಡೆ ಹೊಡೆದ್ರೆ ಒಂದು ಕಡೆ ತಗೋ, ಪರವಾಗಿಲ್ಲ, ಅವನಿಗೆ ಕೊಡು, ಅವ್ನು ನಾಚ್ಕೊಂಡು ಬಿಟ್ಬಿಡ್ತಾನೆ. ಎಂಥ ಪಾಪಿ ಆದ್ರೂ ನಿನ್ ಮೇಲೆ ನಿಜವಾದ ಕೋಪ ಇಟ್ಟನು, ಅವ್ನು ನಾಚ್ಕೊಳ್ಳೋದಂತೆ ನೀನು ಒಳ್ಳೇದು ಮಾಡು ಅವನಿಗೆ. ಎರಡು ಬಟ್ಟೆ ಇರೋನು ಒಂದು ಬಟ್ಟೆ ಕೊಟ್ಬಿಡು ಅವನಿಗೆ. ಒಂದು ಮೈಲಿ ನನ್ನ ಜೊತೆಗೆ ಬಾ ಅಂದ್ರೆ 2 ಮೈಲಿ ಅವನ ಜೊತೆಗೆ ಹೋಗು. ಇದೆಲ್ಲ ಯೇಸು ಸ್ವಾಮಿ ಹೇಳಿರುವ ಒಂದು ಮಾತು. ಹಲ್ಲೆಲೂಯಾ. ಕ್ಷಮಿಸುವ ಮಾತು ತೆಗೆದುಕೊಳ್ಳೋಣ. ಲೂಕನಿಗೆ ಬರೆದ ಸುವಾರ್ತೆ 23:34. ಲೂಕನಿಗೆ ಬರೆದ ಸುವಾರ್ತೆಗಳು 23:34 ಓದ್ರಿ.
ಆಗ ಯೇಸು, ತಂದೆಯೇ, ಅವರಿಗೆ ಕ್ಷಮಿಸು, ತಾವು ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಅಂದನು.
ಆಗ ಯೇಸು, ತಂದೆಯೇ ಇವರಿಗೆ ಕ್ಷಮಿಸು, ತಾವು ಏನು ಮಾಡ್ತೇವೆ ಎಂಬುದನ್ನು ಅರೇನು. ಹಲ್ಲೆಲೂಯಾ. ದೇವರ ಸ್ತೋತ್ರ. ಸಿಲುಬೆಯಲ್ಲಿ ನೇತಾಡ್ತಾ ಇದ್ದಾರೆ. ಅವ್ರನ್ನ ಹಾಕುವಾಗ 12 ಗಂಟೆ ಮಧ್ಯಾಹ್ನ, ಏನು 5 ಕಿಲೋಮೀಟರ್ ಯೆರೂಸಲೇಮ್ ದೇವಾಲಯದಿಂದ ಕಪಾಲ ಸ್ಥಳ ಅಂತ ಹೇಳಲ್ಪಡುವ ಒಂದು ಬೆಟ್ಟದ ಮೇಲೆ ಅವ್ರನ್ನ ಸಿಲುಬೆಯಲ್ಲಿ ಏರಿಸಿದ್ರು. ಕಪಾಲ ಸ್ಥಳ ಅಂದ್ರೆ, ಕಪಾಲ ಅಂದ್ರೆ ಗೊತ್ತಾ ಕನ್ನಡದಲ್ಲಿ ಕೂಡ? ತಲೆಗೆ ಏನ್ ಹೇಳ್ತಾರೆ? ತಲೆ, ತಲೆ ಅಂದ್ರೆ ಇವಾಗ ಕೂದಲೆಲ್ಲ ಇದ್ರೆ ಅದು ತಲೆ, ಕೂದಲೆಲ್ಲ ಇಲ್ಲ ಅಂದ್ರೆ ಇಲ್ಲ, ಅದನ್ನು ತೆಗೆದು ಬಿಡಿ, ಮೇಲಿರುವ ಸ್ಕಿನ್ ಎಲ್ಲ ತೆಗೆದು ಬಿಡಿ. ಈ ಸುಡುಗಾಡಲ್ಲಿ ಇರತ್ತಲ್ಲ, ಹಾ, ಬುರುಡೆ, ಅದಕ್ಕೆ ಕಪಾಲ ಅಂತ ಹೆಸರು. ಅದು ಅದರಲ್ಲೂ ಅಷ್ಟೇ, ತಮಿಳಲ್ಲೂ ಅಷ್ಟೇ. ಇದು ಆ ಬೆಟ್ಟ ಯಾವ ತರ ಇರುತ್ತಂದ್ರೆ ಕಪಾಲ ತರ ಇರ್ತದೆ, ನಮ್ಮ ತಲೆ ತರ ಇರುತ್ತಂತೆ. ಅಂತ ಕಡೆನೆ ಪಾಪಿಗಳನ್ನು ಸಿಲುಬೆಗೇರಿಸುವ ಒಂದು ಸ್ಥಳ. ಅದಕ್ಕೂ ಅವರು ಯೆರೂಸಲೇಮ್ ದೇವಾಲಯ ಪರಿಶುದ್ಧ ಚರ್ಚ್ಗೂ 5 ಕಿಲೋಮೀಟರ್ ದೂರ ಸಿಲುಬೆ ಹೊತ್ಕೊಂಡು ಬಂದರು. ಅಲ್ಲೆಲೂಯ. ಸಿಲುಬೆ ಹೊತ್ಕೊಂಡು ಬಂದರು 5 ಕಿಲೋಮೀಟರ್. ಆವಾಗ ಚಾಟೆ ಏಟು, ಭಾರವಾದ ಸಿಲುಬೆ, ಒಬ್ಬರ ಕೈಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅವರು ಉಪವಾಸದಲ್ಲಿ ಬೇರೆ ಇದ್ದರು. ಮುಳ್ಳು ಕಿರೀಟವನ್ನು ತಿರಿಸಿಕೊಂಡು ಚಾಟೆ ಏಟು ತಗೊಂಡು ನಡೆಯಕ್ಕಾಗದೆ ಅವರು ಹೊತ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದ್ರೆ ಕೈನ ತೋರ್ಸ್ಕೊಟ್ರು, ಮೊಳೆ ಹೊಡ್ಕೊಳ್ರಿ ಅಂತ. ನೀವು ನಾವಾಗಿದ್ರೆ ಸಿಲುಬೆ ಮೇಲೆ ಮಲಗಿಸ್ಬಿಟ್ಟು ಕೈ ತೋರ್ಸಂದ್ರೆ ತೋರಿಸ್ತೀವ? ಕೈನ ಎಳಿತಾ ಇರ್ತೀವಿ. ಇಬ್ರು ಸೇರಿ ಇಟ್ಕೊಳ್ತಾರೆ. ಈ ಪೊಲೀಸ್ಗಳು ಇಟ್ಕೊಳ್ತಾರಲ್ಲ, ಅವರು ಬಸ್ಸಲ್ಲಿ ಹತ್ತಿಸ್ಕೊಂಡು ಇದಕ್ಕೆ ಸೆರೆಮನೆಗೆ ಹೋಗುವಾಗ ನಾನು ಬರಲ್ಲ ಬರಲ್ಲ ಅಂತಾರೆ, ಎತ್ಕೊಂಡು ಹೋಗ್ತಾರೆ. ಅದೇ ತರ ಆದ್ರೆ ಯೇಸು ಸ್ವಾಮಿ ಸಿಲುಬೆ ಕೈಯಲ್ಲಿ ಕೊಟ್ಟರು ಪರವಾಗಿಲ್ಲ, ಇಟ್ಟು ಹೊಡಿ ಪರವಾಗಿಲ್ಲ, ಹಗ್ಗ ಹಾಕಿ ಕಟ್ಬಿಟ್ಟು ಆಮೇಲೆ ಹೊಡಿತಾರೆ, ಎಲ್ಲಿ ಎತ್ಕೊಂಡ್ ಬಿಡ್ತಾನಂತ. ಕ್ಲೀನಾಗಿ ಆಣಿ, ಇಷ್ಟು ಉದ್ದ ಆಣಿ ಅದು, ಈ ಇದಕ್ಕೆಲ್ಲ ಟೆಂಟ್ಗೆಲ್ಲ ಹಾಕ್ತಾರಲ್ಲ ಅಂತ ಆಣಿಗಳು ಇಟ್ಬಿಟ್ಟು ಹಾಕ್ತಾನೆ. ಅಯ್ಯೋ ಅಂದ್ರು. ಅವಾಗ ನೋಡಿ ಇಲ್ಲಿ ನಮ್ಮ ಮನುಷ್ಯರ ತರನೇ ಅವ್ರಿಗೂ ನೋವುಗಳಿತ್ತು. ಅಲ್ಲೆಲೂಯ. ಯೇಸು ಸ್ವಾಮಿ ದೇವರ ಇದ್ದವರು ಆ ಟೈಮಲ್ಲಿ ಮನುಷ್ಯನಾದ, ಬೇರೆ ಟೈಮಲ್ಲೂ ಮನುಷ್ಯ ಆಗ್ತಾರೆ, ದೇವರಾಗ್ತಾರೆ, ಎರಡು ರೂಪ ಅವ್ರಿಗೆ ಉಂಟು. ಸಡನ್ ಆಗಿ ಮರೆಯಾಗ್ಬಿಡ್ತಾರೆ. ಮುಂಚೆಲ್ಲ ಅವ್ರನ್ನ ಬೆಟ್ಟದ ಮೇಲೆ ತಗೊಂಡು ಕರ್ಕೊಂಡೋಗಿ ತಳ್ಳು ಬಿಡೋಣ ಅಂತ ಹೋದ್ರು, ಯೇಸು ಮರೆಯಾಗ್ಬಿಟ್ರು. ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ. ನನ್ನ ತಂದೆ ಯಾವಾಗ ಹೇಳ್ತಾನೆ ಸಿಲುಬೆಗೆ ಹೋಗ್ಬೇಕಂತ, ಆವಾಗ ನಾನು ಹೋಗ್ಬೇಕು. ಈ ಟೈಮಲ್ಲಿ ಸಿಲುಬೆಗೆ ಹೋಗೋಕೆ ದೇವರು ಸಿದ್ಧ ಹೊಂದಿದ್ದಾರೆ. ಆದ್ದರಿಂದ ಹೊಡ್ಕೊಳ್ರಿ ಪರವಾಗಿಲ್ಲ ಅಂತ. ಆದ್ರೆ ಸಖತ್ತು ವೇದನೆಗಳು, ಎರಡು ಕೈಯು ಎರಡು ಕಾಲು ಒಂದು ಮೇಲೆ ಒಂದಿಟ್ಟು ದೊಡ್ಡ ಆಣಿ ಹೊಡೆದ್ರು, ಬಿಟ್ಕೊಟ್ರು ಅವರು. ಸಿಲುಬೆಯಲ್ಲಿ ಇಷ್ಟೆಲ್ಲ ಬಿಟ್ಕೊಟ್ಟ ಮೇಲೆ ಒಂದು ಮಾತು ಹೇಳಿದ್ರು. ಏನ್ ಮಾತು? ತಂದೆಯೇ ಇವ್ರನ್ನ ಕ್ಷಮಿಸು. ಏನಪ್ಪ ಅವ್ರಿಗೆ ಗೊತ್ತಿಲ್ವಾ ಇವ್ರಿಗೆ ಏನ್ ಮಾಡ್ತಾರೆ ಅಂತ? ಯೇಸು ಏನ್ ಹೇಳ್ತಾರೆ ಅದ್ರದ್ದು ನೆಕ್ಸ್ಟು, ತಾವು ಮಾಡೋದು ಏನಂತ ಅವ್ರಿಗೆ ತಿಳಿದಿಲ್ಲ. ಚೆನ್ನಾಗಿ ತಿಳಿದಾನೆ ಆಣಿ ಎಲ್ಲ ತಗೊಂಡ್ ಬಂದ, ಹೊಡಿಯಕ್ಕೆ ಹ್ಯಾಮರ್ಲ್ಲ ಅವನ ತಗೊಂಡ್ ಬಂದ. ಈಗ ಹೇಳ್ತಾರೆ ಅವನು ಏನ್ ಮಾಡ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅಂದ್ರೆ ಏನ್ ಗೊತ್ತಾ, ಕೂಲಿಗೋಸ್ಕರ ಕೆಲಸ ಮಾಡೋದು. ಈಗ ಸಿಪಾಯಿಗಳಿಗೆ ಯೇಸು ಮೇಲೆ ಯಾವ ಕೋಪವೂ ಇಲ್ಲ, ಆದ್ರೆ ದುಡ್ಡು ಕೊಟ್ಟು ಅವನಿಗೆ ಮನೆ ಹೊಡೀರಿ ಅಂದ್ರೆ ಹೊಡಿತಾನೆ. ಈಗ ಕಳ್ಳರು ಕೂಡ ಕೆಲವು ಒಳ್ಳೆ ಕಳ್ಳರುಗಳಿದ್ದಾರೆ. ಏನ್ ಮಾಡ್ತಾರೆ, ಯಾವನಾದ್ರೂ 1 ಲಕ್ಷ ಕೊಡ್ತೀನಿ ಅವ್ನು ಸಾಯಿಸ್ಬಿಡು ಅಂದ್ರೆ ಅವ್ನು ಸಾಯಿಸ್ಬಿಡ್ತಾನೆ ಅಲ್ವಾ? ಅವ್ರಿಗೆ ನೋಡೇ ಇಲ್ಲ, ಒಬ್ರಿಗೊಬ್ರು ನೋಡೇ ಇಲ್ಲ. ನೋಡಪ್ಪ ಇಂಥ ಕಲರ್ ಶರ್ಟ್ ಹಾಕೊಂಡು ಬರ್ತಾನೆ, ಈ ಕಡೆ ಬರ್ತಾ ಇರ್ತಾನೆ ಸ್ಕೂಟ್ರಲ್ಲಿ, ಅಡ್ಡ ಹೋಗ್ಬಿಟ್ಟು ಸಾಯಿಸ್ಬಿಡು, ಎಷ್ಟು ಕೊಡ್ತೀಯಾ? 5 ಲಕ್ಷ ಕೊಡ್ತೀನಿ, ತಗೊಳ್ತಾನೆ, ಸಾಯಿಸ್ತಾನೆ. ಅವ್ರಿಗವ್ರಿಗೆ ಸಂಬಂಧ ಇಲ್ಲ. ಅಂಥವ್ರು ಕೂಲಿಗೆ ಕೆಲಸ ಮಾಡೋರು. ಮೊಳೆ ಹೊಡೆದ್ರು ಅವ್ರಿಗೆ ಯೇಸು ಸ್ವಾಮಿಗೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಆಮೇಲೆ ನನ್ನನ್ನು ಸಾಯಿಸ್ಬಿಟ್ರೆ ಈ ಲೋಕದಲ್ಲಿ ಕ್ಷಮೆಪಣೆ ಬರೋದೇ ಇಲ್ಲ, ಪಾಪಗಳೆಲ್ಲ ಕ್ಷಮಿಸಲ್ಪಡೋದೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ನನ್ನನ್ನು ಒಟ್ಟಿಗೆ ಸಾಯಿಸ್ಬಿಟ್ರೆ ನಾನು ಬರೋದಿಲ್ಲ ಅಂತ. ಮೂರನೇ ದಿವಸ ಎದ್ದು ಬರ್ತೀನದು ದೇವರ ಸಿದ್ಧವಾಗಿದೆ.
ಮೂರನೇ ದಿವಸ ಎದ್ದು ಬಂದ್ರೆ ಇಲ್ವಾ? ಈ ಭಾನುವಾರನೂ ಬಂದ್ಬಿಡಿ ನಮ್ಮ ಚರ್ಚಿಗೆ. ಮೂರನೇ ದಿವಸ ಈಸ್ಟರ್ ದಿನ ಅಂತ ಹೆಸರು. ಸತ್ತಿರುವ ಯೇಸು ಸತ್ತಿಲ್ಲ, ಅವರು ಮತ್ತೆ ಪುನರ್ತನ ಹೊಂದಿ ಮೇಲೆ ಎದ್ದು ಬಂದರು. ಹಲ್ಲೆಲೂಯಾ. ದೇವರೇ ಇವ್ರನ್ನ ಕ್ಷಮಿಸು, ತಂದೆಯೇ ಇವ್ರನ್ನ ಕ್ಷಮಿಸು, ತಾವು ಮಾಡೋದು ಏನಂತ ತಿಳ್ಕೊಂಡಿಲ್ಲ. ಹಲ್ಲೆಲೂಯಾ. ಯೆಶಾಯನು 53:12 ಅವರು ಹೇಳ್ತಾರೆ, ಬೇಗ ಬೇಗ ತಗೋಬೇಕು. ನಾವು ಮಾಡಿದ ಎಲ್ಲ ಅಪರಾಧಕ್ಕೋಸ್ಕರ ಅವ್ರು ಏನ್ ಮಾಡಿದ್ರಂತೆ? ದೇವರ ಹತ್ರ ಬೇಡ್ಕೊಂಡ್ರಂತೆ. ಹೇಳಿ.
ಇವನು ಇಂಥವನಾಗಿರುವುದರಿಂದ ನಾನು ಇವನಿಗೆ ದೊಡ್ಡವರ ಸಂಗಡ ಪಾಲು ಕೊಡುವೆನು.
ಹಾ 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 ಹಾ
ಇವನು ಬಲಿಷ್ಠರೊಡನೆ ಸೂರೆಯನ್ನು ಹಂಚಿಕೊಳ್ಳುವನು.
ಹ್ಮ್
ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡು ಬಹುಜನ ದ್ರೋಹಿಗಳ ಪಾಪವನ್ನು ಹೊರುತ್ತಾ ಅವರಿಗಾಗಿ ವಿಜ್ಞಾಪನೆ ಮಾಡಿದನಲ್ಲ.
ಹ್ಮ್ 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 ಆಮೇನ್. ಹಲ್ಲೆಲೂಯಾ. ದ್ರೋಹಿಗಳಿಗಾಗಿ ವಿಜ್ಞಾಪನೆ ಮಾಡಿದ ದೇವರು. ದ್ರೋಹಿಗಳೆಲ್ಲ ಒಳ್ಳೆಯವರಾಗಬೇಕು. ಈಗ ಕೂಡ ನೀವು ಮನೆಯಲ್ಲಿ ಯಾರ ಕೈ ಪ್ರಾರ್ಥನೆ ಮಾಡಬೇಕು? ಕೆಟ್ಟವ್ರ ಕೈ ಪ್ರಾರ್ಥನೆ ಮಾಡಬೇಕು. ಏಸಪ್ಪ ಅವರೆಲ್ಲ ಒಳ್ಳೆಯವರಾಗಲಿ ಅಂತ ಕೊಲೆ ಪಾದಕರಿಗೆ ಪ್ರಾರ್ಥನೆ ಮಾಡಬೇಕು. ಎಷ್ಟು ಜನ ಮಾಡ್ತೀರಿ? ಹಲ್ಲೆಲೂಯಾ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಮಕ್ಕಳಿಗೆ ಮಾತ್ರ ಮಾಡಬಾರ್ದು, ಮಕ್ಕಳು ಒಳ್ಳೆಯವರಾಗಬೇಕು ಅಂತ ಮಾಡಬೇಕು. ಬೇರೆ ಕಡೆ ಏನೇನು ಕೆಟ್ಟ ನಡೀತದೆ ಅಂತದ್ದು. ಮತ್ತಾಯ 9:12, ಮತ್ತಾಯ 9:12 ದೇವರು ಹೇಳ್ತಾರೆ.
ಆತನು ಅದನ್ನು ಕೇಳಿ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ವೈದ್ಯನು ಬೇಕು.
ಹಾ ಹಾ ಹ್ಮ್ ಹಾ ಬೇಕು.
ನೀವು ಹೋಗಿ ನನಗೆ ಯಜ್ಞವೂ ಬೇಡ, ಕರುಣೆಯೇ ಬೇಕು ಎಂಬ ಮಾತಿನ ಅರ್ಥವನ್ನು ಕಲಿತುಕೊಳ್ಳಿರಿ.
ಹ್ಮ್
ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದಿಲ್ಲ,
ನೀತಿವಂತನು ಕರೆಯೋದಕ್ಕೆ ನಾನು ಬಂದಿಲ್ಲ, ಪಾಪಿಗಳನ್ನು ಕರೆಯೋದಕ್ಕೆ ನಾನು ಬಂದಿದ್ದೀನಿ.
ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು.
ಚಪ್ಪಾಳೆ ಹಲ್ಲೆಲೂಯಾ. ಪಾಪಿಗಳ ಮೇಲೆ ಎಷ್ಟು ಜನ ಒಳ್ಳೇದು. ಈಗ ನೀವೇ ನಿಮ್ಮ ಮಕ್ಳಿಗೆ ಹೇಳ್ಕೊಡ್ತೀರಾ, ನೋಡು ಅವಳ ಜೊತೆಗೆ ಸೇರ್ಬೇಡ, ಅವಳು ಸರಿಗಿಲ್ಲ. ನಿಮ್ಮ ಮಮ್ಮಿ ಹೇಳ್ಕೊಡ್ತಾರಾ? ನೀವು ಬೇರೆಯವ್ರಿಗೆ ಇಲ್ಲಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಡ್ಯಾಡಿ ಮಮ್ಮಿ ಏನು ಕೇಳಿದ್ರು ಹೇಳ್ಕೊಡೋದು, ಅವಳ ಜೊತೆಗೆ ಸೇರ್ಬೇಡ, ಇವಳ ಜೊತೆಗೆ ಸೇರ್ಬೇಡ. ನೀನು ಒಳ್ಳೆಯವಳಾಗಿದ್ರೆ ಅವಳು ಒಳ್ಳೆಯವಳಾಗ್ತಾಳಲ್ಲ, ಅವಳು ಕೆಟ್ಟವಳಾಗಿದ್ರೆ ನೀನು ಯಾಕೆ ಕೆಟ್ಟವಳಾಗ್ತೀಯ? ನೀನು ಕೇಳಬೇಕು ತಂದೆ ಹತ್ರ, ನಾನು ಒಳ್ಳೆಯವಳಾಗಿದ್ದೀನಿ, ಅವಳನ್ನ ಒಳ್ಳೆಯವಳಾಗಿ ಮಾಡ್ತೀನಿ ನಾನು, ಅವಳು ಕೆಟ್ಟವಳಾಗೇ ಇರಲಿ. ಯೇಸು ಸ್ವಾಮಿ ನಮಗೆ ಬೋಧನೆ ಮಾಡಿದ್ದು ಅದೇನೆ, ಅವರಲ್ಲಿರುವ ಕೆಟ್ಟ ಸ್ವಭಾವಗಳು ನಮಗೆ ಅಂಟಿಸೋದೇ ಇಲ್ಲ. ನೀವು ಒಳ್ಳೆಯವರಾಗಿದ್ದರೆ, ಯೇಸುವಿನ ಪ್ರಜೆಗಳಾಗಿದ್ರೆ, ನೀವು ಒಳ್ಳೆ ಗುಣ, ನಿಮ್ಮಲ್ಲಿ ಒಳ್ಳೆ ಗುಣ ಬೇರೆಯವ್ರಿಗೆ ಬರೋ ಥರ ಮಾಡ್ತಾರೆ. ಚಪ್ಪಾಳೆ ಹಲ್ಲೆಲೂಯಾ. ಬೇರೆಯವ್ರನ್ನು ಒಳ್ಳೆಯವರಾಗಿ ಮಾಡೋ ಥರ ಬರುತ್ತೆ. ದೇವರು ನಮಗೆ ಸ್ತೋತ್ರ ಸ್ತುತಿ ಉಂಟಾಗಲಿ. ಹಲ್ಲೆಲೂಯಾ. 9:2 9:2 ಓದಿ, ಮತ್ತೆ 9:2.
ಅಲ್ಲಿಗೆ ಬಂದಾಗ ಹಾಸಿಗೆ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವ ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು.
ಹಾ ಹ್ಮ್ ಹ್ಮ್ ಹ್ಮ್
ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವ ರೋಗಿಗೆ, ಮಗನೇ, ಧೈರ್ಯವಾಗಿರು,
ಹ್ಮ್ ಮಗನೇ ಧೈರ್ಯವಾಗಿರು, ನಿನ್ನ ಪಾಪವು ಕ್ಷಮಿಸಲ್ಪಟ್ಟಿದೆ.
ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು.
ಒಬ್ಬ ರೋಗಿಯನ್ನು ಕರ್ಕೊಂಡು ಬರ್ತಾರೆ.
ಈಗ ನೀವು ನಾವು ಜ್ವರ ಬಂತು ಅಂದ್ರೆ ಡಾಕ್ಟರ್ ಹತ್ರ ಹೋದ್ರೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಅಂದ್ರೆ ನಗ್ತಾ ಇಲ್ವಾ ನೀವು? ಡಾಕ್ಟರ್ ನನ್ನ ಜ್ವರಕ್ಕೆ ಮೊದಲೇ ಔಷಧಿ ಕೊಡು, <laughs> ನನ್ನ ಪಾಪಕ್ಕೆ ಕ್ಷಮಾಪಣೆ ಆಮೇಲೆ ಬರೋಣ ಅಂತ. ಯೇಸು ಸ್ವಾಮಿ ಆ ಜ್ವರ ಏನಕ್ಕೆ ಬರುತ್ತೆ? ಪಾಪದಿಂದ ಬರುತ್ತೆ. ಕೆಲವರಿಗೆ ಪಾಪಗಳಿಂದಾನೇ ಬರುತ್ತೆ. ಈ ರೋಗಿಗೆ ಪಾಪದಿಂದ ಮಾಡಿ ಅವನೇನೋ ಪಾಪ ಮಾಡಿಬಿಟ್ಟಿದ್ದಾನೆ, ಅದಕ್ಕೆ ಅವನು ಕಷ್ಟಪಟ್ಟ. ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ಅವಾಗ ಅಕ್ಕಪಕ್ಕ ಇರೋಲ್ಲ, ಪಾಪಗಳನ್ನ ಕ್ಷಮಿಸೋನ್ಗೆ ಇವನು ಯಾರು? ದೇವರು ಒಬ್ಬರೇ ತಾನೇ ಕ್ಷಮಿಸ್ಬೇಕು ಅಂತ. ಆದರೆ ನೀವು ನಂಬಲ್ವಲ್ಲ. ಈಗ ಅದಕ್ಕೊಂದು ಗುರುತು, ನಿನ್ನ ಹಾಸಿಗೆಯನ್ನು ಎತ್ಕೊಂಡು ನಡಿ, ಅಥವಾ ಏನ್ ಹೇಳಿದ್ದಾರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ಆಮೇಲೆ
ಅಲ್ಲಿದ್ದ ಶಾಸ್ತ್ರಿಗಳಲ್ಲಿ ಕೆಲವರು, ಇವನು ದೇವದೂಷಣೆ ಮಾಡುತ್ತಾನೆಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು.
ಮಾತಾಡ್ತಾನೆ,
ಯೇಸು ಅವರ ಆಲೋಚನೆಗಳನ್ನು ತಿಳಿದು, ನೀವು ಯಾಕೆ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಯನ್ನು ಮಾಡುತ್ತೀರಿ?
ತಿಳಿದು ಮಾಡ್ತೀರಿ.
ಯಾವುದು ಸುಲಭ?
ಯಾವುದು ಸುಲಭ? ಕ್ಷಮಿಸೋದು ಸುಲಭನ, ಎದ್ದು ನಡಿ ಅನ್ನೋದು ಸುಲಭನ? ನೋಡಿ ಇವಾಗ ಕೇಳ್ತಾರೆ.
ಯಾವುದು ಸುಲಭ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಅನ್ನುವುದು, ಎದ್ದು ನಡೆ ಅನ್ನುವುದು?
ಹ್ಮ್ ಹ್ಮ್
ಆದರೆ ಪಾಪಗಳನ್ನು ಕ್ಷಮಿಸಿ ಬಿಡುವುದಕ್ಕೆ ಮನುಷ್ಯ ಕುಮಾರನಿಗೆ ಭೂಲೋಕದಲ್ಲಿ ಅಧಿಕಾರ ಉಂಟೆಂಬುದು ನಿಮಗೆ ತಿಳಿಯಬೇಕು.
ಆಮೇನ್, ಅಲ್ಲೆಲೂಯಾ. ಯಾವುದು ಲಘುವಾದದು? ಕ್ಷಮಿಸಲ್ಪಡೋದು ಕಷ್ಟ, ಎದ್ದು ನಡೆಯಿಂದ ಈಸಿ. ಎಷ್ಟೋ ವರ್ಷ ಅವನು ಎದ್ದು ನಡೆಯೋಕ್ಕಾಗದೆ ಹಾಸಿಗೆಯಲ್ಲಿ ಬಿದ್ದಿದ್ದ, ಚಕ್ಕಂತ ಎದ್ದು ನಡೆದ್ಬಿಟ್ಟ. ಎಷ್ಟು ಆಶ್ಚರ್ಯ ಅಲ್ವಾ? ಯೇಸು ಎಷ್ಟು ಒಳ್ಳೇದು ಮಾಡಿದ್ರು. ನೀವು ನಾವು ಪಾಪದಲ್ಲಿ ಇದ್ದೀವಿ, ನಮ್ಮ ಕುಟುಂಬದಲ್ಲಿ ಜಗಳ, ನಮ್ಮಲ್ಲಿ ಇರುವ ಎಷ್ಟೋ ಜಗಳಗಳಿದೆ. ಅಂಥದ್ರಲ್ಲಿ ನಾವು ಯೇಸುವಿನ ಮಕ್ಕಳಾಗಿದ್ರೆ ನಮ್ಮ ಪಾಪ. ಇನ್ನು ಒಂದೇ ಒಂದು ಮುಗಿಸ್ಬಿಡ್ತೀನಿ. ಲೂಕನ 17ರಲ್ಲಿ ನಾನು ಅದು ಹೇಳ್ಬಿಡ್ತೀನಿ. ಪೇತ್ರರು ಹೇಳ್ತಾನೆ, ಎಷ್ಟು ಸಾರಿ ಕ್ಷಮಿಸ್ಬೇಕು? ಯಾರಾದರೂ ನಿಮಗೆ ವಿರೋಧವಾಗಿ ಕೆಲಸ ಮಾಡಿದ್ರೆ ಎಷ್ಟು ಸಾರಿ ಕ್ಷಮಿಸ್ತೀರಾ? ಎಷ್ಟು ಸಾರಿ? ಅದಕ್ಕೆ ಅದೇನೆ ಗೊತ್ತಲ್ಲ ನಿಮಗೆ ಆನ್ಸರು. ಅದಕ್ಕೆ ಎಷ್ಟು ಸಾರಿ ಕ್ಷಮಿಸ್ತೀರಾ? ಅಯ್ಯೋ ಪಾಪ ಅಂದರೆ ಒಂದು ಸಾರಿ, ನಿನ್ನೆ ನೀನು ತಪ್ಪು ಮಾಡಿದೆ, ನಿನ್ನೆನೇ ಹೊಡಿಬೇಕಾಯ್ತು, ಇವತ್ತು ಬಿಟ್ಬಿಡ್ತೀನಿ, ನಾಳೆನೂ ಅದೇ ಥರ ಬೈದ, ನಿನ್ನೆ ನೀನು ಬೈದೆ ಸುಮ್ಮನೆ ಇದೆ, ಇವತ್ತು ಬಿಟ್ಬಿಡ್ತೀನಿ. 3 ಸತಿ ಮಾಡ್ಬೋದು. 4ನೇ ಸತಿ ಏನು ಮಾಡ್ತೀನಿ? ತಲೆ ಮೇಲೆ ಒಂದು ಏಟು ತಬಾರಂತ. ಏಸು ಏನು ಹೇಳ್ತಾರೆ ಗೊತ್ತಾ? ಒಂದಲ್ಲ ಎರಡಲ್ಲ, 7 ಸತಿ, ಏಳು ಏಳು ಸತಿ ನೀನು ಕ್ಷಮಿಸ್ಬೇಕು. ಏಳೇಳಾಗಿ ಏಳು, ಏಳು 70, ಏಳು 70 ಸಾರಿ ಅಂದರೆ 490 ಸಾರಿ ನೀನು ಕ್ಷಮಿಸ್ಬೇಕು ಒಬ್ಬನ್ನ. 490 ಸಾರಿ ಒಂದು ಗಂಟೆಗೆ, ಒಂದು ದಿವಸಕ್ಕೆ. ಒಂದು ದಿವಸ ಅನ್ನೋದು 12 ಗಂಟೆ ಸಮಯ, ನಂತರ 24 ಅಲ್ಲ, ಬೆಳಗ್ಗೆ 6ರಿಂದ ಸಾಯಂಕಾಲ 6, ಅಷ್ಟರೊಳಗೆ 490 ಸಾರಿ ನೀನು ಕ್ಷಮಿಸ್ಬೇಕು ಅಂದ್ರೆ ನೀವು ನನ್ನ ಮೇಲೆ ಕೋಪ ಮಾಡೋಕೆ ಮುಂಚೆನೆ ನಾನು ಕ್ಷಮಿಸ್ಬಿಡ್ಬೇಕು. ಹಲೋ ಬ್ರದರ್ ಅಂತ ಹೇಳ್ಬಿಡ್ಬೇಕು. ನೀನು ನನಗೆ ಹೊಡಿಯಕ್ಕೆ ಬಂದ್ರು ನೀವು ಏನಪ್ಪ ಬ್ರದರ್ ಅಂತಾರಲ್ಲ ಇವರು ಅಂತ ನೀವು ಮನ ತೆರೆದು ಬಿಡ್ತೀರಾ. ಚಪ್ಪಾಳೆ.
ಯೇಸು ಕ್ಷಮಿಸುವ ದೇವರು. ಅವರು ಕ್ಷಮಿಸಿ ತೋರಿಸಿದ್ರು. ಸಿಲುಬೆಯಲ್ಲಿ ಎಲ್ಲರನ್ನು ಕ್ಷಮಿಸಿದ್ರು. ಇವರು ಏನ್ ಮಾಡ್ತಾರೆ ಏನ್ ತಿಳಿದಿಲ್ಲ ಅಂತ ಹೇಳಿದ್ರು. ಅದೇ ತರ ರೋಗಿಗಳನ್ನು ಕ್ಷಮಿಸಿದ್ರು, ಪಾಪಿಗಳನ್ನು ಕ್ಷಮಿಸಿದ್ರು, ಪಾಪಿಗಳ ಜೊತೆಗೆ ಊಟ ಮಾಡಿದ್ರು. ಇಂಥ ಒಳ್ಳೆ ಯೇಸು ಎಷ್ಟು ಜನಕ್ಕೆ ಬೇಕು? ಅಲೆಲೂಯ. 1 ಯೋಹಾನ 1:9 ನಾವು ಪಾಪವಿಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಅವ್ರು ಏನ್ ಮಾಡ್ತಾರೆ? ನಾವು ತಪ್ಪು ಮಾಡ್ತೀವಿ. ಆದ್ರೆ 1:9 ಓದಿ.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು.
ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ರೆ ಆಗಿರೋದ್ರಿಂದ
ನಾವು ಪಾಪ ಮಾಡಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿಲ್ಲ.
ನಮ್ಮಲ್ಲಿ ಇರೋದಿಲ್ಲ. ನಾನು ಪಾಪಿ, ಪಾಪಿ ಆದ ಮೇಲೆ ನನ್ನ ಮೇಲೆ ಕೃಪೆ ತೋರು ಅಂತ ನೀವು ಹೇಳಿದ್ರೆ ಸಾಕು. ನಿಮ್ಮ ತಪ್ಪನ್ನು ನೀವು ಒಪ್ಪಿಕೊಂಡ್ರೆ ಸಾಕು, ಯೇಸು ಇಮಿಡಿಯೇಟ್ ನಿಮಗೆ ಅದನ್ನ ಕ್ಷಮಿಸ್ಬಿಡ್ತಾರೆ. ಅಲ್ಲೆಲೂಯ. ಫಸ್ಟ್ ಯೇಸು ಸ್ವಾಮಿ ಹತ್ರ ಕ್ಷಮೆ ಕೇಳಬೇಕು, ಆಮೇಲೆ ಯಾರಿಗೆ ವಿರೋಧವಾಗಿ ನೀವು ಕೆಲಸ ಮಾಡಿದ್ರು ಅವ್ರ ಹತ್ರ ಕ್ಷಮಿಸ್ಬೇಕು. ಹೋಗಿ ಕ್ಷಮೆ ಕೇಳಬೇಕು. ಯಾರಾದ್ರೂ ಯಾರಿಗಾದ್ರೂ ವಿರೋಧವಾಗಿ ಕೋಪಿಸ್ಕೊಂಡಿದ್ದೀರಾ? ನಿಮ್ಮ ಅಮ್ಮಿಗೆ, ಅಮ್ಮಿ ಬಾಯಿ ಮುಚ್ಚು, ನಿನಗೇನು ಗೊತ್ತಿಲ್ಲ, 4ನೇ ಕ್ಲಾಸ್ ಬಂದ್ಬಿಟ್ರೆ ಸಾಕಪ್ಪ, ಏನು ಮಾತು, ಮಮ್ಮಿ ಓದಿಲ್ವಲ್ಲ, ನಿನಗೇನು ಗೊತ್ತು, ಸುಮ್ಮನೆ ಇರು ಹೇಳ್ಬೋದಾ? ಮಮ್ಮಿಗೆ ಡ್ಯಾಡಿ ಹತ್ರ ನೀವು ಬಾಲ ಅಲ್ಲಾಡ್ಸೋಕ್ಕಾಗಲ್ಲ, ಮಮ್ಮಿ ಹತ್ರ ಮಾತ್ರ ನಿನಗೇನು ಗೊತ್ತು, ಸುಮ್ಮನೆ ಇರು. ಎಷ್ಟು ಜನ ಹೇಳಿದಿರಿ ಆ ಥರ? ಹೇಳೇ ಇಲ್ಲ. ಹ್ಞೂ ಸರಿ, ಓಕೆ, ಒಳ್ಳೆ ಸುಳ್ಳು ಅಲ್ವಾ? ಸರಿ, ಆ ಥರ ಇದ್ರೆ ಇವಾಗ ತಿದ್ದುಕೊಳ್ಳಿ. ಮಮ್ಮಿಗೆ ವಿರೋಧವಾಗಿ ಮಾತಾಡಬಾರ್ದು. ಮಮ್ಮಿ ಮಮ್ಮಿನೇ, ಡ್ಯಾಡಿ ಡ್ಯಾಡಿನೇ. ಅದು ಒಂದು ವಾಕ್ಯ ಬರುತ್ತಲ್ಲ, ಒಂದು ಗಾದೆ ಅಂದರೆ, ಡೆಲ್ಲಿಗೆ ಅರಸನಾದನು ನಿನಗೆ ತಂದೆನೆ. ಡೆಲ್ಲಿಗೆ ಅರಸನಾಗಿರ್ತಾನೆ, ಆದರೆ ಮಗ ತಾಯಿಗೆ ಒಂದು ಮಗ ಇರ್ತಾನೆ. ಆ ಥರ ಏನು ಮಾಡಬೇಕು ನಾವು? ತಾಯಿ ತಂದೆಗೆ ವಿಧೇಯರಾಗಿರ್ಬೇಕು. ಸುಳ್ಳು ಹೇಳದೆ ಬೇರೆಯವ್ರನ್ನ ಕ್ಷಮಿಸಿ ಯೋಗ್ಯತೆ ನನಗೆ ಕೊಡು ಅಂತ ಹೇಳಿ ನಾವು ಮಾಡ್ತೀವಿ. ಎಲ್ಲ ಕಣ್ಗಳನ್ನ ಮುಚ್ಚಿ ನಾನು ಹೇಳ್ತಾ ಹೇಳ್ತಾ ಒಂದು ನಿಮಿಷ ಹೇಳಿ ನಾನು ಮೊದಲನೇ ವಾಕ್ಯವನ್ನು ಮುಗಿಸ್ತೀನಿ. ಎಲ್ಲರೂ.